ಸರ್ವರಿಗೂ ನಮಸ್ಕಾರ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಜಗತ್ಕಲ್ಯಾಣಕಾರ್ಯಾಯ ನರರೂಪಧರಾಯ ಚ ಯೋಗಿರಾಜಾಯ ವಂದ್ಯಾಯ ಗುರು ಶ್ರೀಧರಾಯ ನಮೋ ನಮಃ. ಓಂ ಅಗ್ನಿಮೂರ್ಧಾದಿವಃ ಕಕುಪ್ರತಿರಕತ್ಪತಿ ಪೃಥಿವ್ಯಾ ಅಯಂ ಅಪಾಗುಂ ರೇತಾಗುಂ ಸಿಜನ್ವಸಿ. ಓಂ ಧರಣೀಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿಹಸ್ತಂಚ ಮಂಗಲಂ ಪ್ರಣಮಾಮ್ಯಹಂ. ಮಂಗಳಾಯ ನಮಃ. ಅಂಗಾರಕಾಯ ನಮಃ. ನಾವು ಪ್ರತಿಯೊಬ್ಬ ಮನುಷ್ಯನೂ ಕೂಡ ಕುಜದೋಷ ಅಂತ ಹೇಳ್ತಕ್ಕಂಥದ್ದನ್ನು ಹೊಂದಿರ್ತಾನೆ. ಯಾರಿಗೆ ಕುಜದೋಷ ಇರುತ್ತೋ ಅವರು ಬೇರೆ ಬೇರೆ ರೀತಿಯ ಅಂತ ಒಂದು ಕಷ್ಟವನ್ನು, ದುಃಖವನ್ನು ಪಡಿತಾರೆ. ಅದರಲ್ಲಿ ಅತಿ ಮುಖ್ಯವಾಗಿ ಮನುಷ್ಯನ ಜೀವನದಲ್ಲಿ ಘಟ್ಟ ಅಂತ ಹೇಳ್ತಕ್ಕಂಥದ್ದು ವಿವಾಹ. ಯಾರು ವಿವಾಹ ಜೀವನ ಅಥವಾ ವೈವಾಹಿಕ ಜೀವನ ಚೆನ್ನಾಗಿರುತ್ತೋ ಅವ್ರು ಯಾವತ್ತೂ ಕೂಡ ಚೆನ್ನಾಗಿರ್ತಾರೆ. ಯಾಕೆಂದರೆ ವಿವಾಹ ಜೀವನದಲ್ಲಿ ಯಾವಾಗಲೂ ಚೆನ್ನಾಗಿರಬೇಕಾದ್ರೆ ಜನ್ಮಕಾಲದಲ್ಲಿ ಕುಜದೋಷ ಮುಕ್ತರಾಗಿರಬೇಕು. ಎಲ್ಲರಿಗೂ ಕುಜದೋಷ ಇದ್ದೇ ಇರುತ್ತೆ. ಯಾಕೆಂದರೆ ಅದು ಕುಜ ಇದ್ದಾಗ ಮಾತ್ರ ಗ್ರಹಗಳು ಅಥವಾ ಒಂದು ರಾಶಿ ಅಥವಾ ಜಾತಕ ಅಥವಾ ಸಂಪೂರ್ಣ ಆಗ್ತಕ್ಕಂಥದ್ದು. ಜಾತಕ ಸಂಪೂರ್ಣ ಆಗ್ಬೇಕಾದ್ರೆ ಕುಜ ಬೇಕೇ ಬೇಕು. ಕುಜ ಅಂದರೆ ಅಗ್ನಿಕಾರಕ ಅಂತ ಹೇಳ್ತಾರೆ, ಒಂದು ಕಡೆಗೆ ರಕ್ತ ಮಾಂಸಕಾರಕ ಅಂತ ಕೂಡ ಹೇಳ್ತಾರೆ. ರಕ್ತ ಮಾಂಸಗಳಿಗೆ ಅಧಿಪತಿ ಆಗ್ತಕ್ಕಂಥವನು ಕುಜ. ಆ ಒಂದು ಕುಜನ ಪ್ರಭಾವ ಯಾವ ರೀತಿಯಾಗಿರುತ್ತೆ ಅಂದರೆ, ಯಾರಿಗೆ ಕುಜನ ಸಂಬಂಧ ದೋಷ ಇರುತ್ತೋ ಅವರಿಗೆ ರಕ್ತ ಸಂಬಂಧವಾಗಿರ್ತಕ್ಕಂಥ ಕಾಯಿಲೆಗಳು ಬರ್ತಕ್ಕಂಥದ್ದಾಗತ್ತೆ. ಹಾಗೆ ಅತಿ ಮುಖ್ಯವಾಗಿ ಕುಜದೋಷ ಇದ್ದಾಗ ವೈವಾಹಿಕ ಜೀವನದಲ್ಲಿ ಅಡೆತಡೆ ಬರ್ತಕ್ಕಂಥದ್ದು. ಒಂದು ಮೊದಲನೇದಾಗಿ ಮದುವೆ ಆಗದೇ ಇರತಕ್ಕಂಥದ್ದು. ಮದುವೆ ಆಗದೇ ಇರತಕ್ಕಂಥ ಸಂದರ್ಭದಲ್ಲಿ ಏನು ಮಾಡಬೇಕಪ್ಪ? ಆಗದೇ ಇರತಕ್ಕಂಥ ಸಮಯ ಅಂತ ಹೇಳಿದ್ರೆ ಯಾರಿಗೆ ಆಗ್ಬೋದು, ಯಾರ್ಯಾರಿಗೆ ಕುಜದೋಷ ಇರಬಹುದು, ಕುಜದೋಷ ಸಾಮಾನ್ಯವಾಗಿ ಯಾರ್ಯಾರಿಗೆ ಇರುತ್ತೆ ಅಂತ ಹೇಳ್ತಕ್ಕಂಥ ವಿಷಯ ತೆಗೆದುಕೊಂಡು ಹೋದರೆ, ಅತಿ ಮುಖ್ಯವಾಗಿ ನಾವು ಕುಜನ ದೋಷವನ್ನು ನೋಡ್ತಕ್ಕಂಥದ್ದು ಹೇಗೆ? ಜನ್ಮಾತ್, ಶುಕ್ರಾತ್ ಮತ್ತೆ ಲಗ್ನಾತ್ ಮೂರು ವಿಚಾರಗಳನ್ನು ತೆಗೆದುಕೊಂಡು ಹೋಗಬೇಕಾಗತ್ತೆ. ಯಾರಿಗೆ ಕುಜದೋಷ ಇರುತ್ತೋ ಅವರಿಗೆ ವಿವಾಹದಲ್ಲಿ ಅಡೆತಡೆ ಬರ್ತಕ್ಕಂಥದ್ದು, ಮದುವೆ ಆಗದೆ ಇರತಕ್ಕಂಥ ರೀತಿಯಲ್ಲಿ ಆಗ್ತಕ್ಕಂಥದ್ದಾಗತ್ತೆ. ನಾವು ಮೊಟ್ಟ ಮೊದಲಿಗೆ ನೋಡಬೇಕಾದ್ರೆ ಲಗ್ನಾತ್ ಯಾವ ಮನೆಯಲ್ಲಿ ಯಾರಿಗೆ, ಉದಾಹರಣೆಗೆ ಧನುಲಗ್ನ ಜನನಾಗಿದೆ ಅಂತ ಇಟ್ಕೊಳ್ಳೋಣ, ಅಥವಾ ಮೇಷ ಲಗ್ನ ಜನನಾಗಿದೆ ಅಂತ ತಿಳ್ಕೊಳ್ಳೋಣ. ಯಾವುದೋ ಒಂದು ಲಗ್ನಕ್ಕೆ ಆಧಾರ ತೆಗೆದುಕೊಂಡು ಹೋದರೆ ಲಗ್ನಾತ್ ಬರ್ತಕ್ಕಂತಹ ಫಲಾಫಲಗಳು ಲಗ್ನದಿಂದ, ಚಂದ್ರನಿಂದ, ಶುಕ್ರನಿಂದ ಈ ಮೂರು ಫಲಗಳನ್ನು ತೆಗೆದುಕೊಂಡು ಹೋಗ್ತಕ್ಕಂಥದ್ದು. ಯಾರಿಗೆ ಲಗ್ನದಿಂದ 1ನೇ ಮನೆಯಲ್ಲಿ, 2ನೇ ಮನೆಯಲ್ಲಿ, 4ನೇ ಮನೆಯಲ್ಲಿ, 5ನೇ ಮನೆಯಲ್ಲಿ, 7ನೇ ಮನೆಯಲ್ಲಿ, 8ನೇ ಮನೆಯಲ್ಲಿ, 12ನೇ ಮನೆಯಲ್ಲಿ ಈ ಸ್ಥಾನಗಳಲ್ಲಿ ಕುಜನಿದ್ರೆ ಅವನಿಗೆ ದೋಷ, ಒಂದು ಕುಜದೋಷ ಇದೆ ಅಂತ ಹೇಳ್ತಾರೆ. ಕುಜದೋಷ ಇದೆ ಅಂತ ಹೇಳ್ತಕ್ಕಂಥದ್ದು. ಹಾಗೆ ಪುರುಷನಿಗೆ 2 ಮತ್ತು 7, 8 ಮತ್ತು ಸ್ತ್ರೀಯರಿಗೆ 4, 8, 12 ಈ ಸ್ಥಾನದಲ್ಲಿದ್ದರೆ ಕುಜದೋಷ ಹೆಚ್ಚು ಅಂತ ಹೇಳ್ತಾರೆ. ಕುಜದೋಷ ಎಲ್ಲರಿಗೂ ಇರ್ತದೆ, ಹೆಚ್ಚಾಗಿರ್ತಕ್ಕಂಥದ್ದು ಯಾರಿಗೆ ಹೆಚ್ಚಾಗಿರ್ತದೆ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಚಂದ್ರನ ಮತ್ತು ರವಿಯ ಕ್ಷೇತ್ರಗಳಾಗಿರ್ತಕ್ಕಂಥ ಕಟಕ ಮತ್ತು ಸಿಂಹ ಲಗ್ನದಲ್ಲಿ ಹುಟ್ಟಿದ ಸ್ತ್ರೀ ಪುರುಷರಿಗೆ ಕುಜನು ದೋಷ ಕಾರ್ಯ ಆಗೋದಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ದೋಷ ಇಲ್ಲ ಅಂತ ಹೇಳ್ತಾರೆ. ಯಾರಿಗ ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಇರ್ತಕ್ಕಂಥದ್ದು ಚಂದ್ರ ಮತ್ತು ರವಿಯ ಕ್ಷೇತ್ರಗಳಾಗಿರ್ತಕ್ಕಂಥ ಕಟಕ ಮತ್ತು ಸಿಂಹ ರಾಶಿಯಲ್ಲಿ ಯಾರು ಕಟಕ ರಾಶಿಯಲ್ಲಿ ಜನನಾಗಿರ್ತಾರೋ ಅವರಿಗೆ ಕುಜದೋಷವನ್ನು ಪರಿಗಣನೆ ಮಾಡ್ಲಿಕ್ಕೆ ಬರೋದಿಲ್ಲ, ಇರುವುದಿಲ್ಲ, ಪರಿಗಣನೆ ಮಾಡುವುದಿಲ್ಲ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಹೇಳ್ತಕ್ಕಂಥದ್ದು ಆಗುತ್ತೆ. ಅದಕ್ಕೆ ಕುಜದೋಷವನ್ನ ವಿಚಾರ ಮಾಡುವುದಿಲ್ಲ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಹೇಳ್ತಾರೆ. ಹಾಗೆ ಯಾರು ಮಿಥುನ ಲಗ್ನ ಕನ್ಯಾ ಲಗ್ನದಲ್ಲಿ ಹುಟ್ಟಿದ ಸ್ತ್ರೀಯರಿಗೆ ಪೂರ್ಣ ದೋಷ ಕಾರ್ಯ ಆಗ್ತಾನೆ. ಯಾರು ಮಿಥುನ ಲಗ್ನದ ಜನನಾಗಿದ್ದಾರೋ ಅವರು ಮತ್ತೆ ಕನ್ಯಾ ಲಗ್ನ ಜನನಾಗಿದ್ದಾರೋ, ಅಂದ್ರೆ ಕನ್ಯಾಧಿಪತಿ ಆಗಿರ್ತಕ್ಕಂಥವ್ರು ಮಿಥುನ ಕನ್ಯಾಧಿಪತಿಗಳು ಯಾರೋ ಬುಧ ಆಗ್ತಾನೆ. ಆ ಒಂದು ಅಧಿಪತಿಗಳಿಗೆ ಸಂಪೂರ್ಣವಾಗಿರ್ತಕ್ಕಂಥ ದೋಷ ಇರುತ್ತೆ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಹೇಳ್ತಾರೆ. ಇನ್ನು ತುಲಾ ವೃಷಭ ಲಗ್ನದಲ್ಲಿ ಹುಟ್ಟಿರತಕ್ಕಂಥ ಸ್ತ್ರೀ ಪುರುಷರಿಗೆ ಪೂರ್ಣವಾಗಿರ್ತಕ್ಕಂಥ ದೋಷ ಇರುತ್ತೆ, ಸಂಪೂರ್ಣ ದೋಷ ಇರತಕ್ಕಂಥದ್ದು ಆಗತ್ತೆ. ಇನ್ನು ತುಲಾ ವೃಷಭ ಲಗ್ನದಲ್ಲಿ ಹುಟ್ಟಿದ ಸ್ತ್ರೀ ಪುರುಷರಿಗೆ ಪೂರ್ಣ ದೋಷಕಾರ್ಯ ಆಗ್ತಾನೆ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಹೇಳ್ತಾರೆ. ಇದೆಲ್ಲ ಎಲ್ಲ ಒಂದು ಲಗ್ನದಲ್ಲಿ ಜನನ ಆಗಿರ್ತಕ್ಕಂಥವರಿಗೆ ಆಗ್ತಕ್ಕಂಥದ್ದು ಆಗತ್ತೆ. ಮತ್ತು ಧನುರ್ಮೀನ ಲಗ್ನದಲ್ಲಿ ಹುಟ್ಟಿದ ಸ್ತ್ರೀ ಪುರುಷರಿಗೆ ಅರ್ಧ ದೋಷ ಕಾರ್ಯ ಆಗ್ತಾನಂತೆ. ಧನು ಲಗ್ನ ಅಥವಾ ಮೀನ ಲಗ್ನದಲ್ಲಿ, ಯಾಕೆಂದ್ರೆ ಗುರು ಅಧಿಪತಿ ಆಗ್ತಾನೆ. ಅದಕ್ಕೋಸ್ಕರವಾಗಿ ಧನುರ್ಮೀನ ಲಗ್ನದ ಜನನ ಆಗಿರ್ತಕ್ಕಂಥವರಿಗೆ ಅರ್ಧ ದೋಷಕಾರಿ ಆಗ್ತಕ್ಕಂಥದ್ದು ಕುಜದೋಷ ಆಗ್ತದೆ. ಮತ್ತೆ ಮಕರ ಕುಂಭ ಲಗ್ನದ ಹುಟ್ಟಿದವರಿಗೆ ತ್ರಿಪಾದ ದೋಷ ಆಗ್ತಾರೆ, ಅಂದ್ರೆ 0.75%, 75% ದೋಷಕಾರಿ ಆಗ್ತಕ್ಕಂಥದ್ದು ಆಗತ್ತೆ. ಇನ್ನು ಮೇಷ ಮತ್ತೆ ವೃಶ್ಚಿಕ ಲಗ್ನದಲ್ಲಿ ಜನನ ಆದವರಿಗೆ ಕಾಲಭಾಗ ದೋಷ ಆಗ್ತಾರೆ. ಯಾಕೆಂದ್ರೆ ಜನ್ಮಾಧಿಪತಿ ಆಗಿದೆ ಮೇಷ ವೃಶ್ಚಿಕ ರಾಶಿಯಾಧಿಪತಿ ಯಾರಾಗ್ತಾರೆ? ಕುಜ ಆಗ್ತಾರೆ. ಅದಕ್ಕೋಸ್ಕರವಾಗಿ ಕಾಲಭಾಗ ದೋಷಪೂರಿತವಾಗ್ತಕ್ಕಂಥದ್ದು ಆಗತ್ತೆ. ಯಾರ್ಯಾರು ಈ ಒಂದು ರಾಶಿಯಲ್ಲಿ ನಕ್ಷತ್ರದ ಜನನಾಗಿದ್ದೀರೋ ಅವರು ಅದನ್ನು ವಿಚಾರವನ್ನು ತೆಗೆದುಕೊಂಡು ಹೋಗ್ತಕ್ಕಂಥದ್ದು. ಯಾವುದೋ ಒಂದು ರೀತಿಯಲ್ಲಿ ನಮಗೆ ದೋಷ ಕುಜದೋಷ ಇದೆ ಅಂತ ಓಡಾಡ್ತಾ ಹೋಗೋದಕ್ಕಿಂತನವೇ ಇದನ್ನು ನೀವೊಂದು ತಿಳ್ಕೊಂಡಾಗ ಕೂಡ ಸಂಪೂರ್ಣವಾಗಿರ್ತಕ್ಕಂಥ ಫಲವನ್ನ ಅಥವಾ ಒಂದು ಮುಂದಿನ ಉನ್ನತಿಯನ್ನ ನೀವು ಪಡಿಬಹುದು. ಇನ್ನು ದೋಷ ಅಂತ ಹೇಳ್ತಕ್ಕಂಥದ್ದು ಚೆನ್ನಾಗಿ ತಿಳಿದುಕೊಂಡು ನೋಡಿಕೊಂಡು ನಾವು ಹೋದ್ರೆ ತುಂಬಾ ಎಲ್ಲ ರೀತಿಯಲ್ಲಿ ಒಳ್ಳೇದಾಗ್ತಕ್ಕಂಥದ್ದಾಗತ್ತೆ. ಅಂದ್ರೆ ಕಾಲು ಬಲ ಇದ್ರೆ, ದಿಗ್ಬಲ ಇದ್ರೆ, ಕಾಲಬಲ ಮತ್ತೆ ದಿಗ್ಬಲ, ನೈಸರ್ಗಿಕ ಬಲ ಇದ್ರೆ, ದೃಷ್ಟಿ ಬಲ ಇದ್ರೆ, ಸ್ಥಾನ ಬಲ ಇದ್ರೆ, ಇದನ್ನೆಲ್ಲದನ್ನು ಕೂಡ ನೋಡ್ಕೊಳ್ಬೇಕಾಗತ್ತೆ. ಯಾಕೆಂದ್ರೆ ಅಲ್ಲಿ ಯಾವ ಸ್ಥಾನದಲ್ಲಿ ಜನ ಆಗಿದೆ, ಜನನ ಆಗಿದೆ ಅಂದ್ರೆ ಲಗ್ನದಿಂದ ಯಾವ ಭಾವದಲ್ಲಿ ಗುರು ಇದ್ದಾರೆ, ಶುಕ್ರ ಇದ್ದಾರೆ, ಅದಕ್ಕೆ ಪೂರಕವಾಗಿ ಯಾರಿದ್ದಾರೆ, ಯಾರ ದೃಷ್ಟಿ ಇದೆ. ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಗುರು ಜನ್ಮಕಾಲದಲ್ಲಿ ಗುರು ನಕ್ಷತ್ರದಲ್ಲಿ ಅಥವಾ ಗುರುವಿನ ರಾಶಿ ಆಗಿರ್ತಕ್ಕಂಥ ಧನುರ್ಮೀನದಲ್ಲಿ ಜನನ ಆದ್ರೆ ಒಂದು ಫಲ ಹೇಳ್ತದೆ, ಮತ್ತು ಬೇರೆ ನಕ್ಷತ್ರ ರಾಶಿಯಲ್ಲಿ ಜನನ ಆದ್ರೆ ಒಂದು ಫಲವನ್ನು ಹೇಳ್ತದೆ. ಅದಕ್ಕೋಸ್ಕರವಾಗಿ ಆ ಒಂದು ವಿಚಾರವನ್ನ ನೋಡ್ಕೊಂಡು ಹೋಗ್ತಕ್ಕಂಥದ್ದು ತುಂಬಾ ಸೂಕ್ತ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಹೇಳ್ಬೇಕಾಗತ್ತೆ. ಅದಕ್ಕೋಸ್ಕರವಾಗಿ ಕುಜದೋಷವನ್ನು ಯಾರ್ಯಾರಿಗೆ ಎಷ್ಟು ಪರ್ಸೆಂಟ್ ಬರುತ್ತೆ ಅಂತ ಹೇಳ್ತಕ್ಕಂಥ ವಿಷಯ ನಾನು ನಿಮಗೆ ತಿಳಿಸಿದ್ದೇನೆ. ಈ ಒಂದು ವಿಚಾರ ತಿಳ್ಕೊಂಡು ನೋಡ್ಕೊಂಡು ಮುಂದೋಗಿ ಎಲ್ಲ ರೀತಿಯಲ್ಲಿ ಕುಜದೋಷ ಇದ್ದೇ ಇರ್ತಕ್ಕಂಥವ್ರು ದೋಷ ಪರಿಹಾರಕ್ಕೋಸ್ಕರವಾಗಿ ಸ್ವಯಂವರ ಪಾರ್ವತಿ ಹೇಳ್ತಕ್ಕಂಥದ್ದು, ಮತ್ತೆ ಕೆಲವರಿಗೆ ಕದಲಿ ವಿವಾಹ ಅಂತ ಹೇಳ್ತಕ್ಕಂಥದ್ದು, ಕೆಲವರಿಗೆ ಕುಂಭ ವಿವಾಹ ಅಂತ ಹೇಳ್ತಕ್ಕಂಥದ್ದು, ಈ ರೀತಿಯಾದ ಶಾಂತಿ ಕಾರ್ಯಗಳನ್ನು ಮಾಡ್ಕೊಂಡು ಹೋಗ್ತಕ್ಕಂಥದ್ದು, ಮತ್ತೆ ಸಪ್ತಶತಿ ಚಂಡೀ ಪಾರಾಯಣ ಮಾಡ್ತಕ್ಕಂಥದ್ದು, ಚಂಡಿಕಾ ಹವನವನ್ನು ಮಾಡ್ತಕ್ಕಂಥದ್ದು, ಕುಜ ಶಾಂತಿಯನ್ನು ಮಾಡ್ತಕ್ಕಂಥದ್ದು, ಕುಜನಿಗೆ ಸಂಬಂಧವಾಗಿದ್ದ ಜಪವನ್ನು ಮಾಡ್ತಕ್ಕಂಥದ್ದು. ಇನ್ನೂ ಹೆಚ್ಚಿನದಾಗಿ ಹೇಳಬೇಕು ಅಂದ್ರೆ ಕುಜನಿಗೆ ಸಂಬಂಧವಾಗಿರ್ತಕ್ಕಂತಹ ತೊಗರಿ ಬೇಳೆಯನ್ನ ದಾನವಾಗಿ ಕೊಡ್ತಕ್ಕಂಥದ್ದು. ಯಾರಿಗಾರು ಯಾರೋ ಒಂದು ದೇವಸ್ಥಾನದಲ್ಲಿ ಪೂಜೆ ಮಾಡ್ತಕ್ಕಂಥವ್ರು ಅಥವಾ ಪುರೋಹಿತರು ಯಾರೋ ಒಬ್ಬರು ನಿಮಗೆ ತುಂಬಾ ಗೊತ್ತಿರೋರು ವಿಶೇಷವಾಗಿರ್ತಕ್ಕಂಥ ರೀತಿಯಲ್ಲಿ ಈ ಒಂದು ದಾನವನ್ನು ಕೊಡಬೇಕಾದ್ರೂ ಕೂಡ ಪ್ರತ್ಯೇಕವಾಗಿರ್ತಕ್ಕಂಥ ದಾನಕ್ಕೆ ಒಂದೊಂದು ಮಂತ್ರಗಳಿದೆ, ಅದನ್ನು ನಾನು ನಿಮಗೆ ಮುಂದಿನ ಭಾಗದಲ್ಲಿ ಹೇಳ್ತೇನೆ. ಆ ಒಂದು ದಾನಗಳನ್ನು ಮಾಡ್ಕೊಂಡು ಹೋಗಿ. ಈ ಸಂದರ್ಭದ ಕುಜದೋಷ ಇರ್ತಕ್ಕಂಥವ್ರು ಯಾರೇ ಒಂದು ಈ ಒಂದು ನಮ್ಮ ಮಾಧ್ಯಮವನ್ನ, ನಮ್ಮ ಚಾನಲ್ ನೋಡ್ತಾ ಇದ್ರೆ ಆ ಒಂದು ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಕುಜದೋಷದಲ್ಲಿ ವಿವಾಹದಲ್ಲಿ ಅಡೆತಡೆ ಆಗ್ತಾ ಇದ್ರೆ ನಿಮ್ಮ ಹತ್ರದಲ್ಲೇ ಇರ್ತಕ್ಕಂತಹ ಒಂದು ದೇವಸ್ಥಾನದಲ್ಲಿ ಅಥವಾ ನಿಮಗೆ ಅನುಕೂಲವಾಗ್ತಕ್ಕಂಥ ಜಾಗದಲ್ಲಿ ಹೋಗ್ಬಿಟ್ಟು ಯಥಾಶಕ್ತಿಯಾಗಿರ್ತಕ್ಕಂತಹ ತೊಗರಿ ಬೇಳೆಯನ್ನ, ಬಾಳೆಹಣ್ಣು, ಎಲೆ ಅಡಿಕೆ, ತಾಂಬೂಲ ಅಂತ, ಎಲೆ ಅಡಿಕೆ ತಾಂಬೂಲ, ಹಾಗೆ ಅದ್ರ ಜೊತೆಗೆ ಯಥಾಶಕ್ತಿಯಾಗಿರ್ತಕ್ಕಂಥ ಧನವನ್ನು, ಹಣವನ್ನು ಇಟ್ಬಿಟ್ಟು ದಾನ ಕೊಡೋದ್ರಿಂದ ಒಂದು ಒಳ್ಳೇದಾಗ್ತಕ್ಕಂಥದ್ದು ಆಗತ್ತೆ. ಅದಾದ ನಂತರದಲ್ಲಿ ಯಾರಿಗೆ ಕುಜದೋಷ ಇದೆಯೋ ಅವರು ಮೇಷರಾಶಿಯಲ್ಲಿ ಜನನಾಗಿರ್ತಕ್ಕಂಥವರಾಗಿದ್ರೆ ಆ ಮೇಷರಾಶಿಯವರು ನಿಮ್ಮ ಹತ್ರದಲ್ಲೇ ಇರ್ತಕ್ಕಂಥ ಒಂದು ಯಾರಿಗಾದರೂ ಕೂಡ ಬೆಳ್ಳಿಯ ಕುರಿಯನ್ನ ಚಾಗದಾನ ಅಂತ ಹೇಳ್ತಾರೆ, ಕುರಿಯನ್ನ ದಾನವಾಗಿ ಕೊಡಬೇಕು. ದಾನ ಕೊಡ್ಬೇಕಾದ್ರೆ ದಾನ ಬೇಕಾದ್ರೂ ಕೂಡ 1 kg ಅಷ್ಟು ತೊಗರಿ ಬೇಳೆನ ಇಟ್ಕೊಂಡು ಅದರ ಮೇಲೆ ಎಲೆ ಅಡಿಕೆ ಇಟ್ಬಿಟ್ಟು, ಅದಾದ ನಂತರದಲ್ಲಿ ಬಾಳೆಹಣ್ಣು ಇಟ್ಬಿಟ್ಟು ಅದರ ಮೇಲೆ ಚಾಗ ಅಥವಾ ಕುರಿಯನ್ನು ಇಟ್ಬಿಟ್ಟು ದಾನವನ್ನು ಕೊಡೋದ್ರಿಂದ ಕೂಡ ದೋಷ ಪರಿಹಾರ ಆಗ್ತಕ್ಕಂಥದ್ದು ಆಗತ್ತೆ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಹೇಳ್ಬೋದು. ಇನ್ನು ಹೆಚ್ಚಿನ ವಿಷಯವನ್ನ, ಇನ್ನೂ ಕುಜದೋಷ ವಿಚಾರವಾಗಿರ್ತಕ್ಕಂಥ ಕೆಲವು ವಿಷಯಗಳನ್ನ ಮುಂದಿನ ಭಾಗದಲ್ಲಿ ಹೇಳ್ತೇನೆ. ಎಲ್ಲರೂ ಕೂಡ ನಮ್ಮ ಈ ಒಂದು ಶ್ರೀಮಾತಾ ಚಾನಲನ್ನ, TV ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಶೇಷವಾಗಿರ್ತಕ್ಕಂಥ ಅನುಕೂಲವನ್ನ ಪ್ರತ್ಯೇಕವಾಗಿ ಕೊಡ್ತಾ ಹೋಗ್ತಾ ಇರ್ತೀನಿ, ನೋಡ್ಕೊಂಡಿರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಹರಿ ಓಂ.